ತಾಲೂಕಿನ ಸುಕ್ಷೇತ್ರ ಕುಳಲಿ ಗ್ರಾಮದ ಸದ್ಗುರು ಗುರುನಾಥಾರೂಢ ಮಠದಲ್ಲಿ ಇದೇ 2025 ಜನವರಿ ದಿನಾಂಕ 11ರಿಂದ 17ರವರೆಗೆ 7 ದಿನಗಳ ಪರ್ಯಂತರ ಜಗದ್ಗುರು ಸಿದ್ಧಾರೂಢರ ಹಾಗೂ ಗುರುನಾಥಾರೂಢರ ಒಂದು ಚರಿತ್ರಾಮೃತ ನಡೆಯಲಿದೆ. ದಿನಾಂಕ 18, 19, 20ರಂದು ಅಖಿಲ ಭಾರತ ವೇದಾಂತ ಪರಿಷತ್ತು ಜಗದ್ಗುರು ಶ್ರೀ ಶಿವಾನಂದ ಭಾರತೀ ಅಪ್ಪಾಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಓಂಕಾರ ಸ್ವರೂಪಿಗಳು ದಾಸೋಹರತ್ನ ಪರಮಪೂಜ್ಯ ಪಾವನ ಮೂರ್ತಿಗಳಾದ ಶಂಕರಾನಂದ ಅಪ್ಪಾಜಿಯವರ ನೇತೃತ್ವ ಸಮ್ಮುಖದಲ್ಲಿ ಕಾರ್ಯಕ್ರಮ ಒಟ್ಟು 10 ದಿನಗಳ ಪರ್ಯಂತರ ಒಂದು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಎಲ್ಲ ಕಲಾವಿದರಿಗೆ, ಭಾಗವಹಿಸಿರುವಂಥ ಎಲ್ಲ ಕಲಾವಿದರಿಗೆ ನಾವು ಪ್ರಮಾಣ ಪತ್ರಗಳನ್ನು ಗೌರವಿಸಿ ನಾವೆಲ್ಲ ಕಲಾವಿದರಿಗೆ ಕೊಡ್ತೀವಿ ಅಂಥೇಳಿ ಈ ಮೂಲಕ ಅವರಲ್ಲಿ ಕಲಾವಿದರಲ್ಲಿ ನಾನು ಅರಿಕೆಯನ್ನು ಮಾಡಿಕೊಳ್ತೇನೆ.
ಆನಂದಗೆ ಸದ್ಗುರು ಸಿದ್ಧಗೆ ನಮೋ ನಮೋ. ಮುಕ್ತನಾದೆನು ಭವದಿಂದ ಶ್ರೀ ಸಿದ್ಧಾರೂಢರ ಕೃಪೆಯಿಂದ. ಸೋಹಂ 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 ಸಚ್ಚಿದ್ರೂಪಗೆ ಸಹಜಾನಂದಗೆ ಸದ್ಗುರು ಸಿದ್ಧಗೆ ನಮೋ ನಮೋ. ಸದ್ಗುರು ಸಿದ್ಧಗೆ ನಮೋ ನಮೋ. ಸದ್ಗುರು ಸಿದ್ಧಗೆ ನಮೋ ನಮೋ.
ಪ್ರತಿ ವರ್ಷದಂತೆ ಈ ಸಲವಾದರೂ ಕೂಡ ಜಾನಪದ ಕಲಾಮೇಳವನ್ನು ಆ ಒಂದು ಯಾವ ನಮ್ಮ ಶಂಕರಾನಂದ ಅಪ್ಪ ಅವರು ಈ ಕಾರ್ಯಕ್ರಮವನ್ನು ಇಟ್ಕೊಂಡರು. ಊರಿನ ಜನರೆಲ್ಲರೂ ಪ್ರತಿಯೊಬ್ಬರಿಗೆ ಯಾರು ಬರ್ತಾರೆ ಅವರಿಗೆಲ್ಲ ಒಂದು ಊಟದ ವ್ಯವಸ್ಥೆ ಮತ್ತು ಪ್ರಶಸ್ತಿ ಪತ್ರಿಕೆಯನ್ನು ಜಾನಪದ ಎಲ್ಲ ಕಲಾವಿದರಿಗೂ, ಹೆಣ್ಣು ಮಕ್ಕಳಿಗೆ ಆಗಲಿ ಅಥವಾ ಗಂಡು ಮಕ್ಕಳಿಗೆ ಆಗಲಿ, ಡೊಳ್ಳು ಬಾರ್ಸೋರು ಇರಲಿ, ಲಾವಣಿ ಅವರು ಇರಲಿ, ಅನೇಕ ಜಾನಪದ ಕಲಾವಿದರು, ನಾಟಕ ಕಲಾವಿದರು ಬಂದರು ಅವರಿಗೂ ಸಿಗ್ತಾವು. ಅನೇಕ ಕಲಾವಿದರು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಈ ಗುರುನಾಥರೂಢ ಮಠದಿಂದನ ಪ್ರತಿಯೊಬ್ಬರಿಗೆಲ್ಲರಿಗೂ ಅದೊಂದು ಬಂದ ಸೇವೆ ಸಲ್ಲಿಸ್ಬೇಕಂತ ಹೇಳಿ ತಮ್ಮನ್ನು ಕೇಳ್ಕೊತೀವಿ. ತುಂಬ ಧನ್ಯವಾದಗಳು.
ಮಾಡಿಕೊಂಡು ಅವರ ಪವಿತ್ರ ಚರಣಗಳಿಗೆ ಹಣಿಮಣಿದು ಈ ಪುಣ್ಯಕ್ಷೇತ್ರದ ಅಧಿಷ್ಠಾನ ಮೂರ್ತಿಯಾಗಿರುವ ಸದ್ಗುರು ಮಾತಾ ಸದ್ಗುರು ಗುರುನಾಥಾರೂಢರ ಶ್ರೀ ಚರಣಕ್ಕೂ ಹಣಿಮಣಿದು ಪುಣ್ಯಕ್ಷೇತ್ರ ಕುಳಲಿ ಗ್ರಾಮದ ಆರಾಧ್ಯ ದೈವ ಭೀಮಾವಧೂತರ ಶ್ರೀಚರಣಕ್ಕೂ ಹಣಿಮಣಿದು ಗುರುನಾಥಾರೂಢರ ಮಠದ ಪರಮಪೂಜ್ಯರು ದಾಸೋಹ ರತ್ನ ಪಾವನಮೂರ್ತಿಗಳಾಗಿರುವ ಹಾಗೂ ಇಂದಿನ ಈ ವೇದಿಕೆಯ ದಿವ್ಯ ಸನ್ನಿಧಾನವನ್ನು ವಹಿಸಿರುವ ಪರಮಪೂಜ್ಯರಾದ ಅಪ್ಪ ಶಂಕರಾನಂದಪ್ಪಾಜಿಯವರ ಶ್ರೀಚರಣಕ್ಕೂ ಹಣಿಮಣಿದು ಈ ಕುಳಲಿ ಗ್ರಾಮದಲ್ಲಿ ನಿರಂತರವಾಗಿ ನಡೆದುಕೊಂಡು ಬರುತ್ತಿರುವ ಅಖಿಲ ವೇದಾಂತ ಪರಿಷತ್ತು ಹಾಗೂ ರಾಜ್ಯ ಮಟ್ಟದ ಜಾನಪದ ಸಂಭ್ರಮ ಹಾಗೂ ಸಂಗೀತೋತ್ಸವ ಕಾರ್ಯಕ್ರಮ ಹಲವು ವರ್ಷಗಳಿಂದ ಇದು ಜಂಟಿಯಾಗಿ ನಡೀತಾ ಬಂದಿದೆ. ಯಾವತ್ತು ಈ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ವಹಿಸಿಕೊಂಡು ಬಂದಿರತಕ್ಕಂಥ ವಿಶ್ವ ಕುಟುಂಬಿ ಸಾಧು ಚಕ್ರವರ್ತಿ ಜಗದ್ಗುರು ಶಿವಾನಂದ ಭಾರತಿ ಅಪ್ಪಾಜಿಯವರ ಶ್ರೀಚರಣಕ್ಕೂ ಅನಂತ ಕೋಟಿ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ ಇವತ್ತಿನ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಈ ಗ್ರಾಮದ ಹಿರಿಯರು, ಕಲಾ ಪೋಷಕರು, ಶ್ರೀಮಠದ ಸದ್ಭಕ್ತ ಹಿರಿಯರಾಗಿರ್ತಕ್ಕಂಥ ಶ್ರೀ ಸಂಗಪ್ಪಣ್ಣ ಗಣಿಯವರ ಶ್ರೀಚರಣಕ್ಕೂ ಅನಂತ ಅನಂತ ಶರಣಾರ್ಥಿಗಳನ್ನು ಹೇಳ್ತಾ, ಹಾಗೆ ಇಂದಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಕಲಾವಿದರಾಗಿರ್ತಕ್ಕಂಥ ನಮ್ಮ ನಾವಲಗಿಯ ಶ್ರೀಶೈಲ ಶೆಟ್ಟರಿಗೆ ಹಾಗೂ ನಮ್ಮ ಕಲಾಪೋಷಕರು ಸಂಘಟಕರಾಗಿರ್ತಕ್ಕಂಥ ನಮ್ಮ ಸುರೇಶನ ಬಸ್ಮೆಯವರಿಗೆ ಅನಂತ ಅನಂತ ಶರಣಾರ್ಥಿಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದ ಪೂರ್ವದಲ್ಲಿ ಸುಶ್ರಾವ್ಯವಾಗಿ ಹಾಡಿ ಸದ್ಗುರು ಸಿದ್ಧಾರೂಢರನ್ನು ಒಂದು ಸ್ಮರಣೆಯನ್ನು ಮಾಡಿರ್ತಕ್ಕಂಥ ಮುತ್ತಣ್ಣ ಪೋಳ್ ಹಾಗೂ ಒಳ್ಳೆಯ ಗಾಯಕರು, ಹಾರ್ಮೋನಿಯಂ ವಾದಕರಾಗಿರ್ತಕ್ಕಂಥ ರಮೇಶ್ ಸೋಲೋನಿ ಅವರಿಗೂ ಕೂಡ ಶರಣಾರ್ಥಿಗಳನ್ನು ಹೇಳ್ತಾ, ಇವತ್ತಿನ ದಿವಸ ನಾವು ಈ ಕಲಾವಿದರ ಒಂದು ಪೂರ್ವಭಾವಿ ಸಭೆ ಅಂಥೇಳಿ ಕರೆಯುವಂಥ ಉದ್ದೇಶ ಏನಂತಂದರೆ, ಬರುವ 2025 ಜನವರಿ 18, 19, 20 3 ದಿನಗಳ ಕಾಲ ಬಹಳ ಬೃಹತ್ ಪ್ರಮಾಣದಲ್ಲಿ ಒಂದು ಅಖಿಲ ಭಾರತ ವೇದಾಂತ ಪರಿಷತ್ತು ಈ ಕುಳಲಿ ಗ್ರಾಮದ ಸದ್ಗುರು ಗುರುನಾಥಾರೂಢರ ಮಠದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಡೆಯಲಿದೆ. ಅದರ ಜೊತೆಗೇನೆ ರಾಜ್ಯ ಮಟ್ಟದ ಜನಪದ ಕಲಾ ಸಂಭ್ರಮ ಹಾಗೂ ಸಂಗೀತೋತ್ಸವ ಎಂಬ ಹೆಸರಿನಲ್ಲಿ ನಮ್ಮ ಉತ್ತರ ಕರ್ನಾಟಕದ ಬಹುತೇಕ ಎಲ್ಲ ಕಲಾವಿದರನ್ನು ಸೇರಿಸಿಕೊಂಡು ಒಂದು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಹಲವಾರು ಶಾಸ್ತ್ರೀಯವಾಗಿ ಸಂಗೀತ ರೂಪದಲ್ಲಿ, ಭಕ್ತಿ ಸಂಗೀತ ರೂಪದಲ್ಲಿ ಹಾಡ್ತಿರ್ತಕ್ಕಂಥ ಎಲ್ಲ ಕಲಾವಿದರು ಕೂಡ ಇಲ್ಲಿ ಕಾರ್ಯಕ್ರಮವನ್ನು ನೀಡಲಿದ್ದಾರೆ. ಹಾಗೆ ನಮ್ಮ ಜನಪದ ಕಲಾ ಪ್ರಕಾರದ ಅನೇಕ ಕಲೆಗಳು, ಇವತ್ತು ಸೋಬಾನೆ ಇರ್ಬೋದು, ಭಜನೆ ಇರ್ಬೋದು, ಡೊಳ್ಳಿನ ಹಾಡುಗಳಿರ್ಬೋದು, ರಿವಾಯತ, ಹಂತಿ ಹಾಡು, ಲಾವಣಿ, ಬಿಸುಕಲ್ಲಿನ ಪದ, ಅನೇಕ ಅನೇಕ ನಮ್ಮ ಗ್ರಾಮೀಣ ಒಂದು ಸಂಸ್ಕೃತಿಯನ್ನು ಪರಿಚಯಿಸುವಂಥ, ಗ್ರಾಮೀಣ ಸೊಗಡನ್ನು ತೋರಿಸುವಂಥ ಜನಪದ ಕಲಾ ಪ್ರಕಾರದ ಎಲ್ಲ ಕಲೆಗಳು ಕಲಾವಿದರ ಮುಖಾಂತರ ಈ ವೇದಿಕೆಯಲ್ಲಿ ಜನರ ಮನಸ್ಸನ್ನು ರಂಜಿಸಲಿವೆ. ಮತ್ತು ವೇದಾಂತ ವೇದಿಕೆ ಪ್ರಾರಂಭವಾಗುವವರೆಗೂ ವಿವಿಧ ಕಲಾ ತಂಡಗಳಿಂದ ಕಾರ್ಯಕ್ರಮ ನಡೆಯಲಿದೆ. 101 ಜನ ಕಲಾವಿದರನ್ನು ನಾವು ಈ ವೇದಿಕೆಯಲ್ಲಿ ಗೌರವಿಸುವಂಥ ಒಂದು ಯೋಜನೆಯನ್ನು ಕೂಡ ಹಾಕಿಕೊಳ್ಳಲಾಗಿದೆ. ಹಾಗಾಗಿ ಬರ್ತಕ್ಕಂಥ ತಂಡಗಳು ಸಂಪೂರ್ಣವಾಗಿ ಇಡೀ ಟೀಮ ಬಂದಿರತಕ್ಕಂಥ ತಂಡಗಳನ್ನು ನಾವೆಲ್ಲ ಗಮನಿಸಿ ಅವರಿಗೆ ವಿಶೇಷವಾದಂಥ ಗೌರವವನ್ನು ಕೂಡ ನಾವು ಈ ವೇದಿಕೆಯಲ್ಲಿ ಮಾಡ್ತೀವಿ. ಹೀಗಾಗಿ ನಮ್ಮ ಎಲ್ಲ ಜನಪದ ಕಲಾವಿದರು, ನಮ್ಮ ಎಲ್ಲ ಸಂಗೀತ ಕಲಾವಿದರು, ನಮ್ಮ ಎಲ್ಲ ವಾದ್ಯ ಕಲಾವಿದರು, ಅನೇಕ ವಿಭಾಗಗಳ ಸೇವೆ ಮಾಡ್ತಿರ್ತಕ್ಕಂಥ ಎಲ್ಲ ಕಲಾವಿದರು ನಮ್ಮನ್ನು ಸಂಪರ್ಕ ಮಾಡಿಕೊಂಡು ಈ ಕಲಾಕ್ಷೇತ್ರದಲ್ಲಿ, ಈ ನಡೀತಿರ್ತಕ್ಕಂಥ ಜಾನಪದ ಸಂಭ್ರಮದಲ್ಲಿ, ಈ ಸಂಗೀತೋತ್ಸವದಲ್ಲಿ ಪಾಲ್ಗೊಳ್ಳಲು ಅವರೆಲ್ಲರಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ಮೊಬೈಲ್ ನಂಬರವನ್ನು ತಾವೆಲ್ಲ ಬರೆದಿಟ್ಟುಕೊಂಡು, ಈಗಾಗಲೇ ಗೊತ್ತಿರತಕ್ಕಂಥವ್ರು, ಗೊತ್ತಿರದೇ ಇದ್ದಂಥವ್ರಿಗೆ ಕೂಡ ನಮ್ಮ ಮೊಬೈಲನ್ನು ನಾವು ನಿಮ್ಮ ಮುಂದೆ ಹೇಳೋದು 9972682938, 9742915714 ಈ ಸಂಖ್ಯೆಗೆ ಏನಾದರೂ ಮಾಹಿತಿ ಬೇಕಾದರೆ ಪಡೆದುಕೊಂಡು ಈ ಕಾರ್ಯಕ್ರಮದಲ್ಲಿ ಮೌಖಿಕವಾಗಿ ಮಾತನಾಡಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಏನು ಪ್ರತಿ ವರ್ಷ ಮಾಡ್ತೀವೋ ಅದಕ್ಕಿಂತಲೂ ವಿಜೃಂಭಣೆಯಿಂದ ಈ ಕಾರ್ಯಕ್ರಮನ ಮಾಡುವಂಥದ್ದು.